ಹೇ, ಇದನ್ನು ದಯವಿಟ್ಟು ಮನೆಯಲ್ಲಿ ಟ್ರೈ ಮಾಡೋಕ್ಕಂತೂ ಹೋಗಲೇಬೇಡಿ. ಯಾಕೆಂದರೆ ಇಷ್ಟು ಡೆಲಿಷಿಯಸ್ dessert ಚುಟ್ಕಿಯಲ್ಲಿ ಮಾಡ್ಬೋದು ಅಂತ ಹೇಳಿದರೆ ಯಾರು ಕೂಡ ನಂಬಲ್ಲ. ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತೊಂದು ಸಿಂಪಲ್ ಆದ dessert ತೋರಿಸ್ತಾ ಇದ್ದೀನಿ. ಎಷ್ಟೊಂದು ರುಚಿಯಾಗಿರುತ್ತೆ, ಅಷ್ಟೇ ಈಸಿ ಮಾಡಲಿಕ್ಕೆ. ಫಸ್ಟಿಗೆ ನಾನಿಲ್ಲಿ ನೀರನ್ನು ಕುದಿಸಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಜೆಲ್ಲಿ ಮಾಡಲಿಕ್ಕೆ ಉಂಟು. ನಾನು ನಾನಿಲ್ಲಿ ಪೈನಾಪಲ್ ಜೆಲ್ಲಿಯನ್ನು ತಗೊಂಡಿದ್ದೀನಿ. ಒಂದು ಪ್ಯಾಕೆಟಲ್ಲಿ ಎಷ್ಟು ಲೀಟರ್ ನೀರು ಹಾಕಬೇಕಂತ ಹೇಳಿ ಬರೆದಿರ್ತಾರೆ, ಅಷ್ಟೇ ಪ್ರಕಾರ ನೀರು ಇಟ್ಟು ನೀವು ಕುದಿಸಲಿಕ್ಕೆ ಇಟ್ಟು ಚೆನ್ನಾಗಿ ಕುದಿ ಬಂದ ಮೇಲೆ ಇದಕ್ಕೆ ಜೆಲ್ಲಿ ಪೌಡ್ರನ್ನು ಹಾಕಿ ಚೆನ್ನಾಗಿ ಇದನ್ನು ತಿರುಗಿಸಿ. ಎಲ್ಲ ಕರಗಿದ ಮೇಲೆ ಗ್ಯಾಸನ್ನು ಆಫ್ ಮಾಡಿ ಆಮೇಲೆ ಇದನ್ನು ಸೆಟ್ ಆಗಲಿಕ್ಕೆ ಹಾಗೇ ಬಿಡೋಣ. ಬೇಕಿದ್ದರೆ ಫ್ರಿಜ್ಜಲ್ಲಿ ಇಡ್ಬೋದು ಅಥವಾ ಹೊರಗಡೆನೇ ಇಡ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಸ್ವಲ್ಪ ಬೇಗನೆ ಆಗುತ್ತೆ, ಹೊರಗಡೆ ಇಟ್ಟರೆ ಒಂದು ಗಂಟೆ ತನಕ ಹಿಡಿಯುತ್ತೆ. ನಾನು ಹೊರಗಡೆನೇ ಇಟ್ಟು ಸೆಟ್ ಮಾಡಿದೆ. ಒಂದು ಗಂಟೆ ನಂತರ ಇವಾಗ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡೋಣ. ಆದಷ್ಟು ಅಗಲವಾದ ಪಾತ್ರೆಗೆ ಹಾಕಿದರೆ ಇನ್ನೂ ಕೂಡ ಸಣ್ಣ ಸಣ್ಣ ಕ್ಯೂಬ್ ನೀವು ಕಟ್ ಮಾಡ್ಬೋದು, ಚೆನ್ನಾಗಾಗುತ್ತೆ. ಕಟ್ ಮಾಡಿದ ಜೆಲ್ಲಿಯನ್ನು ಒಂದು ಪಾತ್ರೆಗೆ ಹಾಕಿಬಿಡಿ. ಸ್ವಲ್ಪ ದೊಡ್ಡದಾದ ಪಾತ್ರೆಗೆ ಹಾಕಿ. ಆಮೇಲೆ ಇದಕ್ಕೆ ಅಮೂಲ್ ಮಿಠಾಯಿ ಮೇಟ್ ಆಗುತ್ತೆ ಅಥವಾ ನೆಸ್ಲೆ ಮಿಲ್ಕ್ ಮೇಡ್ ಕೂಡ ಆಗುತ್ತೆ, ಯಾವ್ದು ಕೂಡ ಹಾಕ್ಬೋದು. ಸಿಹಿಗೆ ಇದನ್ನು ನಾವು ಹಾಕೋದು, ಹಾಗಾಗಿ ಇಲ್ಲಿ ಸಕ್ಕರೆ ಅವಶ್ಯಕತೆ ಇಲ್ಲ, ಇದರಲ್ಲೇ ತುಂಬ ಸಿಹಿ ಇರುತ್ತೆ. ನಿಮಗೆ ಎಷ್ಟು ಸಿಹಿ ಬೇಕು ನೋಡಿ, ಆ ಪ್ರಕಾರದಲ್ಲಿ ಹಾಕಿ. ಮೊದಲು ಸ್ವಲ್ಪ ಹಾಕಿ ಆಮೇಲೆ ನೋಡ್ಕೊಂಡು ನೀವು ಹಾಕ್ಬೋದು. ಇವಾಗ ಇದಕ್ಕೆ ಫ್ರೆಶ್ ಕ್ರೀಮನ್ನು ಹಾಕಿ ಸ್ವಲ್ಪ ತೆಳುವಾಗುವವರೆಗೂ ಸೇರಿಸಿ ಇದನ್ನು ಫ್ರೆಶ್ ಕ್ರೀಮನ್ನು. ಬೇಕಿದ್ದರೆ ಸ್ವಲ್ಪ ಹಾಲನ್ನು ಕೂಡ ನೀವು ಆ್ಯಡ್ ಮಾಡ್ಬೋದು. ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಪೈನಾಪಲ್ ಕೂಡ ಇದಕ್ಕೆ ನಾನು ಹಾಕಿದ್ದೀನಿ. ಬಾಳೆಹಣ್ಣನ್ನು ಕೂಡ ನೀವು ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದಕ್ಕೆ ಸೇರಿಸ್ಬೋದು. ಪೈನಾಪಲ್ ಹಾಕಿದರೂ ಚೆನ್ನಾಗಾಗುತ್ತೆ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಎಷ್ಟು ತೆಳುವಾಗಿ ಬರಬೇಕಿದು. ಏನಾಗುತ್ತೆ ಗೊತ್ತಾ, ಕೆಲವೊಮ್ಮೆ ಫ್ರಿಜ್ಜಲ್ಲಿ ಇಡುವಾಗ ಸ್ವಲ್ಪ ತಿಕ್ಕಾಗುತ್ತೆ. ತಿಕ್ಕು ತಿನ್ನಲಿಕ್ಕೆ ಇಷ್ಟ ಇದ್ದವರು ತಿನ್ಬೋದು, ಅಥವಾ ಸ್ವಲ್ಪ ಈ ರೀತಿ ತೆಳು ಬೇಕಂತಾದರೆ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ ನೀವು ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಎಷ್ಟು ಸಿಂಪಲ್ ನೋಡಿದ್ರಲ್ಲ, ಎಲ್ಲರೂ ಕೂಡ ಹೊಗಳ್ತಾರೆ, ಹೇಗೆ ಮಾಡಿದ್ರಿ ಹೇಗೆ ಮಾಡಿದ್ರಿ ಇಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇನ್ನು ಬೇರೆ ಏನು ಇದಕ್ಕೆ ಆ್ಯಡ್ ಮಾಡಬೇಕಂತಿಲ್ಲ. ಕೋಲ್ಡ್ ಕೋಲ್ಡ್ ತಿನ್ನುವಾಗ ವಾವ್ ಎಂತ ಹೇಳ್ತೀರಾ. ಖಂಡಿತವಾಗ್ಲೂ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಉಂಟಂತ ಹೇಳಿ. ಟೇಸ್ಟಲ್ಲಿ ಕೂಡ ತುಂಬ ಸೂಪರ್ ಇರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ ಇದನ್ನು. ಓಕೆ, ಎಲ್ಲರಿಗೂ take care, bye bye. Try ಮಾಡಿ.